ವ್ಯಾಪಾರ ಅವರು ಐತಣ, ವ್ಯಾಪಾರ ಅವ್ರ 50,000 ಮಾರಿದೀವಿ ಹೊಸ ನಾವು. ವ್ಯಾಪಾರ ಅವ್ರ ಐತಿ ಈಗ. ಹೋದ ವರ್ಷ 50,000 ಕಸ ಮಾನುವ, ಈ ವರ್ಷ ವ್ಯಾಪಾರ ಇನ್ನೊಂದು ತಿಂಗಳು ಬಿಟ್ರೆ ನಡೀತೈತೆ ನೋಡೋಣ ಅಂತ ನೋಡೋಣ. ಜನ 2-3 ಜನ ಕಂತಾರ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
40,000.
40,000. ಜರ್ಸಿ ಅಲ್ವಾ?
ಹಾಂ,
ಹಾಲು 6 7 ಒಂದ್ಸಲಿಗ?
6 6 7. ಹಾಂ ಹಾಂ,
ಹ್ಞೂ. ಎಷ್ಟನೇ ಸೋಲ ಇದು?
ಮೂರನೇದು.
ಮೂರನೇದು. ಕೊನೆಗೆ ಬಿಡೋದು?
ಏನ ಕೊನೆ 30 ಕೇಳ್ತಾವ್ರು, ಕೊಡ್ತಾ ಇಲ್ಲ.
ಕೊನೆಗೆ ಬಿಡೋದು ಫೈನಲ್ ರೇಟು ಕೊಡ್ತಾ? ಓ ಹೋ ಹೋ, ಪರವಾಗಿಲ್ಲ. ಇದ್ಯಾರ್ದು ಗೊತ್ತಾಗಲಿಲ್ಲ, ನಿಮ್ದೇನಾ? ಅಲ್ಲ ಗೌಡ, ನಿಮ್ಮವ? ನಿಮ್ದಾ ಗೌಡ್ರ, ನಿಮ್ದಾ? ಏನು ಬೆಲೆ ಕಟ್ಟಿದ್ದೀರಾ?
ಅದ 35,000.
35,000. ತಾಯಿ ಮಗಳ, ತಾಯಿ ಮಗನ?
ತಾಯಿ ಮಗಳು.
ತಾಯಿ ಮಗಳು. ಎಷ್ಟು? 30,000ನಾ? ಹ್ಞೂ.
ನಂದೆಲ್ಲ ತಕೊಂಡವ್ರೆ ಕೆ ಟೆಂಪಲಲ್ಲಿ ಇಲ್ಲಿ ಅಲ್ಲವ.
ಅಲ್ಲೋ, ಬರ್ತೀರಲ್ವ? Correct correct correct. ನಾವು ಮೊನ್ನೆ ಇದಕ್ಕೆ ಹೋಗಿದ್ದು, ಘಾಟಿಗೆ ಹೋಗಿದ್ದು. ಘಾಟಿ ಮಾಡ್ಕೊಂಬಂದ್ವಿ. ಹ್ಞೂ ಹ್ಞೂ 3 ದಿನ ಹೋಗಿದ್ದು. ಸೊ ಇದನ್ನು ಬಿಟ್ಟು ಹೇಳಿದ್ದ ಇಲ್ಲ ಜೊತೆನಾ?
ಜೊತೆನೆ.
ಜೊತೆನಾ? ಹಾಂ ಹಾಂ, ಆರಾಮ, ಚೆನ್ನಾಗಿದ್ದೀರಾ?
ಆರಾಮ್.
ಯಾವಾಗ ಬಂದ್ರಿ?
ಮಾಡಿದ್ರಾ? ಈಗ ಬಂದೆ.
ಹ್ಞೂ ಹ್ಞೂ ಮಾಡ್ದು
ಇದಕ್ಕೆ ಬಿಡ್ರಿ.
ಮಾಡಿದೆ ಅದನ್ನು, ಅದು ಮಾಡಿ ಈ ಕಡೆ ಬಂದೆ.
ಆಯ್ತು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 26/10 26/12/2024 ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. Gandasi hand post APMC ಯಾರ್ಡಲ್ಲಿ ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಸಂತೆ. ಈಗಾಗಲೇ ಸಂತೆ ಸೇರಿದೆ. ಗಣಸಿ ಸಂತೆ ಪ್ರತಿ ಗುರುವಾರ APMC yard Gandasi hand ಪೋಸ್ಟಲ್ಲಿ. ದಿನಾಂಕ 26/12/2024.
ಬನ್ನಿ ಸಂತೆ ಒಳಗೆ ಹೋಗೋಣ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಇವಕ್ಕೆ?
ಯಾವ್ದಕ್ಕೆ? 22.
22,000. ಯಾವ ಹಸು ಇದು?
ನಾಟಿ ಕ್ರಾಸ್ ಸಿಂಧು.
ನಾಟಿ ಕ್ರಾಸ್. ನಾಟಿ ಕ್ರಾಸಾ?
ಹಾಂ,
ಹ್ಞೂ. ಹಾಲು
ಹಾಲು ಒಂದು 3-3 ಬರುತ್ತೆ ಈಗ, ಆಗ 5 ಬರೋದು.
ಒಂದೊಂದು ಸಲ?
ಹಾಂ,
ಹ್ಞೂ ಹ್ಞೂ. ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ ಎರಡು ಹಸುಗಳಿಗೆ? ಬೆಲೆ ಬೆಲೆ
60 ಕಟ್ಟಿದ್ರಿ.
ಎರಡಕ್ಕೂ? ಹ್ಞೂ. ಎರಡು ಹಸು ಅಲ್ವಾ? ಅಲ್ಲೂ ಅಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಓ ಪರವಾಗಿಲ್ಲ, ಅಂದರೆ 2 ವರ್ಷ. ಹಾಂ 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 ಹಾಂ. ಒಳ್ಳೆ ಹೋರಿ ಕಂಡಂಗೆ ಕಾಣ್ತವೆ ಅಲ್ವಾ?
ಏ ಇಲ್ಲ, ನಿನ್ಗೆ ಯಾರು ಮ್ಯಾಲ ಕೊಟ್ಟು ಇಟ್ಕೊಳವು ಅಂತ ಸಾವಿರ ಅಲ್ಲಿ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಕರುಗಳಿಗೆ?
35,000.
ಯಾವುದು ಇದಾ?
ಇವೆರಡು 36,000 ವ್ಯಾಪಾರ.
ಇದು 36?
ಹಾಂ,
ಹಾಂ. ಇವು ಇದು 35?
ಇಲ್ಲ, ಇವು 28.
28. ಇದು 36?
ಹಾಂ, ಇವು 36.
ಹ್ಞೂ. ಹೋರಿಗಳೆಲ್ಲವ?
ಇವು ಓರಿ, ಇವು ಓರಿ.
ಹಾಂ, ಇವು ಹೋರಿನಾ? ಹ್ಞೂ ಹ್ಞೂ. 38, 28?
ಹಾಂ.
ಏ ಇಲ್ಲ ಕಣ, ಏನ?
ಏನ್ ಕೆಲ್ಸಿತ್ತು ತಂದಿದ್ದೆ ಅಲ್ಲಿ ಗೆಂಡೆ ನೇಗಲಪ್ಪ ಅನ್ನೋ ಗೊತ್ತಾಯ್ತು.
ನಿಮ್ದು ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಿ ಈ ಸಲ?
ಹಾಂ, ಅವಕ್ಕೆ 65,000 ಹೇಳ್ತಾ ಇದ್ದೀನಿ.
60, 65.
5 ಎರಡೆರಡಲ್ಲಿ.
ಎರಡೆರಡಲ್ಲ? ಹೋರಿನಾ?
ಇಲ್ಲ ಇಲ್ಲ, ಹಸ್ಗಳು.
ಹಸುಗಳ ನಾವು?
ಹಾಂ ಹಾಂ
ಓಹೋ, ಹೋರಿ ಕಂಡೆ ಕಾಣ್ತಾವೆ ಸರ್ ಅಲ್ಲ. ಕೆಲವೊಂದು ಹಸುಗಳು ಅಲ್ವಾ ಚೆನ್ನಾಗಿ ಸಾಕಿದ್ದೀರಾ,
ಹಾಂ
ಕಾಣೋದೇ ಇಲ್ಲ ಹಸುಗಳು ಅಂತೇಳಿ ಅಲ್ವಾ?
ಹಾಂ, ಕಡೆ ಹಂಗೆ ಇದ್ದಾವೆ.
ಹಂಗೆ ನೋಡಿ, ಆ ನಿಂತ್ಕೊಳ್ಳೋ ಭಂಗಿ, ಚಹರೆ, ಸೇಮ್ ಹೋರಿಗಳ ಥರ ಇದ್ದಂಗೆ.
ಹಾಂ, ಏನಪ್ಪ ತಗೊಳ್ಕಂತಲ್ಲ.
ಕ್ಯಾಶ್ ಇತ್ತ ಅಂತ ಹೋಟೆಲ್ ಐತೆ ಅಲ್ಲಿ.
ಹಾಂ.
ಯಜಮಾನ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ, ನಮ್ಮವು 35.
ಹೌದಾ? ಇದು ಅದು ಬಿಟ್ಟ?
ಆ ಬಿಟ್ಟು ಸಣ್ಣದು
ಅದು ಬಿಟ್ಟು ಸಣ್ಣದೆಷ್ಟು?
ಅದು 18.
18. ಇದು 35?
ಓ, ಇವು 35.
ಓ, ಪ್ಯೂರ್ hallikar?
ಊರಲ್ಲಿ
ಓ, ಪರವಾಗಿಲ್ಲ. ಹೌದಾ? ಹ್ಞೂ ಹ್ಞೂ. ಏನು ಆ ಕಡೆ ಬರಲಿಲ್ಲ, ಘಾಟಿ ಕಡೆ ಬರಲಿಲ್ಲ?
ಘಾಟಿ ಕಡೆಗೆ ಬರಕ್ ಮಳೆ ಆತೈತಿ ಅಂತ ಎದ್ರಿಕೊಂಡ್ ಬರ್ತೀವಿ.
ಹೌದಾ? ಹ್ಞೂ, ಒಂದು 3 ದಿನ ಹೋಗಿದ್ದು. ಈ ಸಲ 12 ಲಕ್ಷ.
ಯಾವ ಟಿವಿ ನೀವು?
ಯಾ, ನಮ್ಮದು indian hallikar.
ನಿಮ್ದು ಯಾವ ಟಿವಿ?
ಈ ಸಲ 10 ಲಕ್ಷ 12 ಲಕ್ಷ. ಅಲ್ಲಿ ಮರವೆ ನಾರಾಯಣಪ್ಪ ಅಂತೇಳಿ 10 ಜೊತೆ ತೊಗೊಂಬಂದಿದ್ರು, 2 ಲಕ್ಷದಿಂದ 10 ಲಕ್ಷ.
ನೀವು ಯಾವ ಟಿವಿ ಇರಪ್ಪ?
ಗೌಡ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ಗೌಡ್ರೆ, ಅವ್ರದ್ದು ಹೊಸ ಕರ 25,000.
ಹೊಸ ಕರ 25,000ನಾ? ಅಲ್ಲೂ?
ಅದು ಅಲ್ಲುಟ್ಟೈತಿ, ಇದು ಕರ ಅಲ್ಲುಟ್ಟಿಲ್ಲ, ಇನ್ನು ಕುಡಿಯೋ ಕರ.
ಹಾಂ, ಸರಿ ಸರಿ. ಹ್ಞೂ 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 ಹ್ಞೂ. ಅವು ಯಾವ ಗೊತ್ತಾಗಲಿಲ್ಲ, ಗೊತ್ತಿಲ್ಲ.
ಅವು ಯಾವ ನಮಗೆ ಗೊತ್ತಿಲ್ಲ. ಏನು ಎದ್ರ ಬೇಡ. ಹಾಂ, ಬೆಲೆ ಹೆಂಗೆ ಏನು?
ಗೌಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮ 80,000 ಹೇಳ್ತಾ ಇದ್ದೀವಿ.
80,000ನ? ಹಸುಗಳ?
ನೋಸ್ಕೊಳ್ಳು
ಹ್ಞೂ. ಬಿಡೋದು
ಬಿಡೋದು ಒಂದು 70 75.
70 75. ಅಲ್ಲೂ 6 ಅಲ್ಲು.
ಅಲ್ಲ, ಆರಾರಲ್ಲ.
ಅವು ನಿಮ್ಮವೇನಾ?
ಇಲ್ಲ, ಅವು ಬೇರೆ.
ಅವು ಬೇರೆ. ಈ ಕಡೆ ಯಾವ ಜಾತ್ರೆ ಇಲ್ವಾ?
ಜಾತ್ರೆ Hassan.
ಆಯ್ತಾ?
ಹಾಂ, ನಡೀತೈತೆ.
ನಡೀತಾ ಆಯ್ತಾ? ಹ್ಞೂ. ಅದು ಬಿಟ್ಟರೆ ಬೇರೆ ಯಾವುದು ಇಲ್ವಾ?
ಹಾಂ, ಅದು ಬಿಟ್ರೆ ನಿಲ್ಲ.
ಅದಿಲ್ಲ. ನಾವು ಮೊನ್ನೆ ಘಾಟಿಗೆ ಹೋಗಿದ್ದು.
ವಾ
ಘಾಟಿ ಘಾಟಿ ಅಲ್ಲಿಗೋ ಹ್ಞೂ ಹೋಗಿದ್ದು.
ಸಿಗರೇಟ್.
ಹಾ, ಫೋನ್ ಮಾಡ್ತೀನಿ, ಇಲ್ಲ ಅಜಯ ಕೊಡ್ತೀನಿ. ಇಲ್ಲ ಬಿಡಿ, ಇಲ್ಲ ಇಲ್ಲ.
ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಸರ್, ಒಂದು 20 ವರ್ಷ.
ಹಾಂ, ಕರೆಕ್ಟ್.
ಹುಟ್ಟಿ ಅದು ಸಾಯೋ ಹೊತ್ತಿಗೆ 20 ವರ್ಷ ಮಿನಿಮಮ್.
ಹಾಂ, ಸರಿ. ಅಂದ್ರೆ ನಾವು ಹೆಂಗ್ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡು.
ಹಾಂ, ಅದ್ರ ಮೇಲೆ ಡಿಪೆಂಡು.
ಈಗ ನಮ್ಮ ಕಾಯಿಲೆಗೆ ಬಂದಾಗ ನಾವು ಹೆಂಗ್ ನೋಡ್ಕೊಂತೀವಿ ಹೇಳಿ ಅಲ್ವಾ?
ಹಾಂ, ಆ ಥರ.
ಈಗ ನಮ್ಮ ಕಾಯಿಲೆ ಬಂದರೆ, BP sugar ಬಂದರೆ ಡಾಕ್ಟರ್ ಹತ್ರ ಹೋಗ್ತೀವಿ. ಅವು ಏನು ಹೇಳಲ್ವಲ್ಲ ಅಲ್ವಾ?
ಅವು ಯಾರಿಗೂ ಹೇಳಲ್ಲ, ನಾವು ನೀಟಾಗಿ ನೋಡ್ಕೊಂಡ್ರೆ 20 ವರ್ಷ ಇಟ್ಕೋಬೋದು.
ಹಾಂ, ಅಲ್ವಾ? 20 ವರ್ಷ ಅಲ್ವಾ?
ಹೌದು.
ಕರೆಕ್ಟ್.
ಮತ್ತೆ ಇಲ್ಲ ಏಮನ್ನ ಪನ್ಪೇಷನ್ ಇದೆಯಾ?